ಮೋಸ್ಟ್ಲಿ ನನ್ನ ವ್ಲಾಗ್ ಮಾಡ್ತೀನಿ ಅಂತಲೇ ಅಣ್ಣ ಸ್ವಿಚ್ ಆಫ್ ಮಾಡ್ಕೊಬಿಟ್ಟೆ ಗೊತ್ತಿಲ್ಲ ಬಾಯ್ಸ್. Thanks bro, ಅದು ನಾನು ಮಾಡಿದ್ದೀನಿ, ಬಟ್ ಹುಡುಗ ಮಾಡೋದ್ರಿಂದ ಪಬ್ಲಿಸಿಟಿ ಸಿಕ್ಕಲಿಲ್ಲ ಅಷ್ಟೇ.
ಯಾವುದೇ ಹುಡುಗಿ ಮಾಡಿದ್ರೆ
ಹುಡುಗಿ ಮಾಡಿದರೆ ಇಡೀ ಕರ್ನಾಟಕದಲ್ಲಿ ಅವಳು ಟಾಪಲ್ಲಿರೋಳು ಇಷ್ಟೊತ್ತಿಗೆ.
ಟಾಪ್ ಅಲ್ಲ, ಇಡೀ ವರ್ಲ್ಡ್ ಇಂಡಿಯಾದಲ್ಲೇ ಇರ್ತಿರೋದು.
ಓ ಗ್ಯಾರಂಟಿ ಬೇಕಾದ್ರೆ ಇಂಡಿಯಾದಲ್ಲೇ ಟಾಪ್ ಆಗಿರೋರು. Okay okay, police quarters. Okay okay bro. So ಏನು ಬ್ರೋ ಮಾಡಿಸ್ತಿರೋದು rubbing ಅಲ್ಲ?
ಹಾಂ ಹ್ಞೂ,
ಸೊ ನಮ್ಮ ಬಾನ್ಫಟ್ಟಿ ಅವ್ರ ಗಾಡಿಗೆ rubbing ಮಾಡಿಸ್ತಾವ್ರೆ.
ನಾನು ವ್ಲಾಗ್ ಮಾಡ್ತಾ ಇಲ್ಲ, ಇವ್ರು ಮಾಡ್ತಾವ್ರೆ.
ಯಾ thank you bro.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನು ಮಾಡವ, ನಿಮ್ಮದು ಬೇರೆ ಊರು ನಮ್ಮದು ಬೇರೆ ಊರು, ಆ ಕಡೆಯಿಂದ ಈ ಕಡೆಗೆ ಬರೋದಕ್ಕೆ ಸಾಕಾಗತ್ತೆ. ಏ ಎಲ್ಲಿ? ಹಾಂ,
ಏನು ಅಮೇರಿಕಲ್ಲಿ ಇದೆಯಾ, ನಾವು ಇಂಡಿಯಾದಲ್ಲಿ?
ಓ ಇಲ್ಲೇ ಇದ್ದೀರಾ? ನಾನು ಎಲ್ಲಿಂದ ಬರ್ತಾಯಿದ್ದು ವಾಯ್ಸು ಅಂತೀನಿ. Okay boys, welcome back to vlogs. ನಾನು ನಿಮ್ಮ ಪ್ರೀತಿಯ Preethu Gowdru. ಸೊ ಇವತ್ತು ಸ್ಯಾಟರ್ಡೆ, ಏನೂ ಆಚೆ ಹೋಗಲಿಲ್ಲ, ಕಾಲೇಜ್ಗೆ ಹೋಗಲಿಲ್ಲ. ನಿನ್ನೆ ಹುಷಾರು ಸ್ವಲ್ಪ ಸರಿ ಇರಲಿಲ್ಲ ಆರೋಗ್ಯ ಅಂದ್ಬಿಟ್ಟು, ಇನ್ನೂ ಆರೋಗ್ಯ ಸರಿ ಇಲ್ಲ. ಸೊ ಡಾಮಿ ಕೂಲ್ ಸ್ಟಾರ್ಟ್ ಹಾಕಿದೆ, ಕೂಲ್ ಸ್ಟಾರ್ಟ್ ಆಗಿದೆ. ಸೊ ಇವತ್ತು ತುಂಬ ದಿನದಿಂದ ನಮ್ಮ ಲಕ್ಕಣ್ಣ ಅಂಗಡಿ ಹತ್ರ ಹೋಗಿರಲಿಲ್ಲ, ಬಾ ಪ್ರೀತು ಅಂತ ಸುಮಾರು ಸಲ ಅಂದರು. ಸೊ ಅದಕ್ಕೆ ಇವತ್ತು ಹೋಗೋಣ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ರೆಡಿಯಾಗಿದ್ದೀನಿ. ಸ್ವಲ್ಪ ಇಶ್ಯೂಸ್ ಇದೆ ಇನ್ನೂ ಕೋಲ್ಡು. ಸೊ ಗಾಡಿ ಸ್ಟಾರ್ಟ್ ಆಯಿತು, ಹೆಲ್ಮೆಟ್ ಇಲ್ಲೇ ಇದೆ. ಸೊ ಆನ್ the way ಗೋಪುರಂಗಲ್ಲಿ ಸಿಗ್ತೀನಿ, ಬರ್ರಿ ಅವ್ರ ಸ್ಟುಡಿಯೋಗೆ ಹೋಗೋಣ ತುಂಬ ದಿವಸ ನಂತರ. ಓಕೆ ಬಾಯ್ಸ್, ನನ್ನ ಫೇವ್ರೆಟ್ ವ್ಯೂ ಒಂದು GPS view ಹಾಕ್ಕೊಂಡಿದ್ದೀನಿ. ಸೊ ಇವತ್ತು ಸಾಯಂಕಾಲ ಸ್ವಲ್ಪ ಬೇರೆ ಬೇರೆ ಐಡಿಯಾ ಇದೆ, ಆ ಕಾರಣದಿಂದ ಅದನ್ನು ಕ್ಯಾರಿ ಮಾಡ್ತಾಯಿದ್ದೀನಿ. ಮಿರರ್ ಅಡ್ಜಸ್ಟ್ಮೆಂಟ್ ಓಕೆ. ತುಂಬ ದಿವಸಗಳ ನಂತರ ಕೋರಮಂಗಲ ಕಡೆ ಆಲ್ಮೋಸ್ಟ್ ಆಯುಧ ಪೂಜೆಗೆ ಹೋಗಿದ್ದು ದೀಪಾವಳಿ ಟೈಮಲ್ಲಿ ಲಾಸ್ಟು. ಅದು ಬಿಟ್ಟರೆ ಇವತ್ತು ಹೋಗ್ತಾಯಿದ್ದೀನಿ. ತುಂಬ ಸಲ ಫೋನ್ ಮಾಡಿದಾಗೆಲ್ಲ ಬಾಪ್ರೀತು ಅನ್ನೋರು, ಅದು ಅವ್ರ ಅಂಗಡಿ ಅಲ್ಲ ನಮ್ಮ ಅಂಗಡಿ ಇದ್ದಂಗೆ, ಅಂದರೆ ಅವ್ರ ಓನರು ಬಟ್ ನಮ್ಮದು ಇದ್ದಂಗೆ. ಸೊ ಹಂಗೆ ಅದೊಂಥರ ನಮ್ಮಲ್ಲಿ ನಮ್ಮ ಜೊತೆ ಇರೋದು ಯಾವತ್ತು ನಾವು ಅವ್ರದ್ದು ಅವ್ರ ಸಪ್ರೇಟು ಅವ್ರ ಬಿಸ್ನೆಸ್ಸು ಅನ್ನಲ್ಲ. ನಾವು ಯಾರಿಗಾರ PPF ಬೇಕು ಅಥವಾ ಏನೇ ಇದ್ದರೂ ನಾವು ಅಲ್ಲೇ ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ಒಂದು ಫೈನ್ ಕೆಲಸ ಮಾಡಿಕೊಡ್ತಾರೆ. JC road ಥರ 1000 ರೂಪಾಯಿಗೆ ಹಾಕ್ಬಿಟ್ಟು ಅದನ್ನು ಅಲ್ಲೇ ಅಂಟ್ಕೊಂಡು ಪೇಂಟ್ ಕಿತ್ಕೊಬರೋದು, ಈ ಥರ ಕಂಪ್ಲೇಂಟ್ಸ್ ಯಾವುದೂ ಇಲ್ಲ. ಹೈ ಎಂಡ್ ಕಾರ್ಗಳಿಗೆ ಜಾಸ್ತಿ ಅಲ್ಲಿ ಪ್ರಿಫರ್ ಮಾಡ್ತಾರೆ. ಹೈ ಎಂಡ್ ಕಾರ್ ಇಟ್ಕಿರೋರು, ಈ BMW ಆಡಿ ಇರೋರೆಲ್ಲ ಮೋಸ್ಟ್ ಆಫ್ ಆಲ್ ತುಂಬ ಜನ ಜಾಸ್ತಿ ಅಲ್ಲಿ ಕಾರ್ ಬರೋದೇ ಆ ಥರ ಕಾರ್ಗಳು. ಹಂಗನ್ಬಿಟ್ಟು ಲೋ ಎಂಡ್ ಕಾರ್ಸ್ಗೆ ಮಾಡಲ್ಲ ಅಂತಲ್ಲ, ಲೋ ಕಾರ್ಸ್ಗೂ ಮಾಡಿಕೊಡ್ತಾರೆ, ಒಂದು ಒಳ್ಳೆ ಪ್ರೈಸ್ಗೆ ಮಾಡಿಕೊಡ್ತಾರೆ. ಏನಂದರೆ ಹೈ ಎಂಡ್ ಕಾರ್ಸ್ ಅವ್ರಿಗೆ ಗೊತ್ತು, ಅದು ಹೇಳ್ತಾರಲ್ಲ ಏನದು ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ ಅಂತಾರಲ್ಲ, ಹಾಗೆ PPFದು ಏನದು ಅಂತೇಳಿ ಆ ದೊಡ್ಡ ದೊಡ್ಡ ಗಾಡಿ ಇಕ್ಕಿರೋರಿಗೆ ಜಾಸ್ತಿ ಚೆನ್ನಾಗಿ ಗೊತ್ತಾಗುತ್ತೆ. ಲೋ ಎಂಡ್ ಇಕ್ಕಿರೋರು ಗೊತ್ತಾಗಲ್ಲ ಅಂತಲ್ಲ, ಲೋ ಎಂಡ್ ಇಕ್ಕಿರೋರು ಮೈಂಡ್ಸೆಟ್ ಬೇರೆ ಥರ ಇರುತ್ತೆ. ಈಗ ಸಿಂಪಲ್ ಆಗೋಗ್ಬೇಕಾದ್ರೆ ನನ್ನದೇ ಮೈಂಡ್ಸೆಟ್ಟು ಆ PPF ಬಗ್ಗೆ ತಿಳ್ಕೊಳಕ್ಕೆ ಮುಂಚೆ, ಅಂದರೆ JC ರೋಡಲ್ಲಿ ಚೀಪಾಗಿ ಸಿಗುತ್ತೆ ಗೊತ್ತು, ಅದ್ರ ಬಗ್ಗೆ ತಿಳ್ಕೊಳಕ್ಕೆ ಮುಂಚೆ ನಾನು ಅಂದ್ಕೊತಿದ್ದೆ ಇಷ್ಟೇ, ಏನಂತಕ್ಕಲ್ಲ ನಾನು 2000 ರೂಪಾಯಿ ಕೊಟ್ಬಿಟ್ಟು PPF ಮಾಡಿಸ್ಲಿ, 10,000 ಹಾಕ್ಕೊಟ್ರೆ ಬೈಕಿಗೆ ಫುಲ್ ಫೈನ್ ಕ್ವಾಲಿಟಿ PPF ಮಾಡಿಕೊಡ್ತಾರೆ, JC ರೋಡಲ್ಲಿ 5-6 ಸಾವಿರಕ್ಕೆ ಮಾಡಿಕೊಡ್ತಾರೆ, ಏನಂತಕ್ಕೆ ಮಾಡಿಸ್ಬೇಕು ಅನ್ಕೊತಿದ್ದೆ ಮೊದಲೆಲ್ಲ. ಆ್ಯಂಟಿ ಫೋನ್ ಮಾತಾಡ್ಕೊಂಡು ಅಲ್ಲೇ ನಿಂತ್ಕೋತಾರೆ, ಏನಂತಕ್ಕೆ ಮಾಡಿಸ್ಬೇಕು PPFನೆಲ್ಲ ಅನ್ಕೊತಿದ್ದೆ. PPF ಬದಲು ಹೊಸ ಪಾರ್ಟ್ ಹಾಕ್ಬಿಡೋಣ ಬಿಡು ಅನ್ನೋ ಥರ. ಬಟ್ ನಮ್ಮ ಬೈಕ್ ಆದರೆ ಓಕೆ ಗುರು, ಇದೊಂದು 1000 ರೂಪಾಯಿಗೆ ಸಿಗುತ್ತೆ, ಪ್ರತಿ ವರ್ಷ ಚೇಂಜ್ ಮಾಡ್ದಂಗೆ ಆಗುತ್ತೆ, ಹೊಸ ಹೊಸ ಪಾರ್ಟ್ಸ್ ಹಾಕ್ದಂಗೆ ನಡೆಯುತ್ತೆ. ಬಟ್ ಕಾರ್ದು ಹಂಗಲ್ವಲ್ಲ ಗುರು, ಕಾರ್ದು ಒಂದ್ಸಲ ಹೋದರೆ ಪೇಂಟ್ ಮಾಡಿಸ್ಬೇಕು, ಪೇಂಟ್ ಮಾಡಿಸೋದು ಡಿಫ್ರೆಂಟ್ ಆಗುತ್ತೆ ಕಲರು. ಈಗ ನೋಡ್ಗುರು, ಈ ಪಾರ್ಟ್ ಸ್ಕ್ರಾಚ್ ಐತೆ ಅಂದ್ಬಿಟ್ಟು ಈ ಒಂದು ಪಾರ್ಟ್ನ ನೀವು ಪೇಂಟ್ ಮಾಡೋಕ್ಕಲ್ಲ, ಫುಲ್ ಪಾರ್ಟ್ನ ಪೇಂಟ್ ಮಾಡ್ಬೇಕು. ಇದೊಂದು ಮಾಡಿದ್ರೆ ಇದೇ ಬೇರೆ ಕಲರ್ ಆಚೆ ಕಡೆ ಮಾಡಿಸಿರೋದು, ಇದು ಕಂಪ್ನಿದು ಬೇರೆ ಕಲರು, ಆ ಥರ ಅಸಹ್ಯ ಆಗ್ಬಿಡುತ್ತಾ? ಸುಮ್ಮನೆ ಅದು ನಮ್ಮದು ಪ್ಲಾಸ್ಟಿಕ್ಕು, ಇದು ವಾರ ವೇಸ್ಟು. ಕಾರ್ಗಳದ್ದು ಕಬ್ಬಣ ಪಾರ್ಟ್ಸ್ ಬರುತ್ತೆ, ಅಲ್ಯೂಮಿನಿಯಮ್ದು ಬಾಡಿ ಬರುತ್ತೆ. ಸೊ ಅದೇನಿದೆ ಬಾಡಿಗೆ ಲಪ್ಪ ಗಿಪ್ಪ ಹೊಡೆದು ಮಾಡಿ ವಾರಗಟ್ಲೆಲ್ಲಿರುತ್ತೆ. ಆಮೇಲೆ ಈ ಮನೆ ಹತ್ರ ಈ ಟ್ರಾಫಿಕಲ್ಲಿ ಸಣ್ಣ ಪುಟ್ಟ ಸ್ಕ್ರಾಚಸ್ ಆಗ್ತಾನೆ ಇರುತ್ತೆ. ನಮ್ಮ ಬೈಕಿಗೆ ಆಗಲ್ಲ ಬಿಡ್ರಿ, ಫುಲ್ ಕ್ರ್ಯಾಶ್ ಗಾರ್ಡ್ ಲೋಡ್ ಮಾಡ್ಬಿಟ್ಟಿದ್ದೀನಿ ನಾನು. ಆ ಕಡೆ ಸ್ಯಾಡಲ್ ಸ್ಟೇ ಮುಂದೆ, I mean ಹಿಂದೆ ಸ್ಯಾಡಲ್ ಸ್ಟೇ ಮುಂದೆ ಕ್ರ್ಯಾಶ್ ಗಾರ್ಡ್ ಇದೆ. ಅಷ್ಟಾಗಿ ಯಾರು ನಮ್ಮ ಗಾಡಿ ಟಚ್ ಮಾಡೋಕ್ಕಲ್ಲ. ನಮ್ಮ ಹ್ಯಾಂಡ್ಲು ಬಾರ್ನ ತೀರಿ ಬಂದು ನನ್ನ ಗಾಡಿ ಬಾಡಿ ಟಚ್ ಮಾಡ್ತೀನಿ ಅಂದರೆ ನಾನು ಏನು ಮಾಡೋಕ್ಕಾಗಲ್ಲ. ನನ್ನ ಹ್ಯಾಂಡ್ಲು ಬಾರ್ದೇ ನನಗೊಂಥರ ಚಿಂತೆ ಟ್ರಾಫಿಕ್ಗಳಲ್ಲಿ, ಯಾಕಂದರೆ ಯಾರು ಅಷ್ಟಾಗಿ ಹ್ಯಾಂಡ್ಲು ಬಾರ್ನ ದಾಟಿ ಬಂದು ನನ್ನ ಗಾಡಿ ಟ್ಯಾಂಕ್ನ ಮುಟ್ಟೋಕ್ಕಾಗಲ್ಲ. ನನ್ನ ಹ್ಯಾಂಡ್ಲು ಬಾರ್ ಅಷ್ಟಾಗಲ್ಲ ಇದೆ ಇದ್ರದ್ದು ಆ ಥರ. ಈಗ ನೋಡಿ ಕಾರ್ದು ಹಿಂಗೆಲ್ಲ ನಾನು ಹೋಗಿ ಮಿಸ್ಸಾಗಿ ಹಿಂಗೆ ರೈಟಲ್ಲಿ ಹಿಂಗೆ ಸ್ಕ್ರ್ಯಾಚ್ ಮಾಡಿದೆ, ಹೋಯ್ತು ಅನ್ಯಾಯವಾಗೆ. ಅದ್ರ ಬದಲು PPFನ ಕಿತ್ತಾಕಿದ್ರೆ ಮೇಲಿರೋ PPFನ ಪೈಂಟ್ ಒರಿಜಿನಲ್ ಪೇಂಟಿಂಗ್ ಇರುತ್ತೆ, ಹಾಗೆ ಸೇಫಾಗಿರುತ್ತೆ. ಅದು ಆಲ್ಮೋಸ್ಟ್ ಒಂದ್ಸಲಿ ಮಾಡಿಸಿದ್ರೆ 3 ಇಯರ್ಸ್ ತನಕ ಬರುತ್ತೆ ಗುರು. PPF ಬಗ್ಗೆ ಸ್ವಲ್ಪ ಲೆಕ್ಚರ್ ಜಾಸ್ತಿ ಆಗೋಯ್ತು ಅನ್ಕೋತೀನಿ ನನಗೆ. ಅಂದರೆ ಅವರು ಅಂಗಡಿ ಮಾಡಿದ್ಮೇಲೆ ಆ PPFಇಂದ ಏನೇನು ಆಗುತ್ತೆ ಅಂತ ತಿಳ್ಕೊಂಡ್ಮೇಲೆ ನನಗೆ ಒಂದು ನಾಲೆಜು, ಅದೇ ಹೇಳ್ತಾರಲ್ಲ, ತಿಳಿಬೇಕು ಫಸ್ಟ್ ಅದ್ರ ಬಗ್ಗೆ, ಆಮೇಲೆ ಮಾತಾಡಬೇಕು. ಗೊತ್ತಿಲ್ಲ ಏನು ಮಾತಾಡ್ಬಾರ್ದು ಅಂತ. ಹಂಗೆ ತಿಳಿದ ಮೇಲೆ ಅದ್ರ ಬಗ್ಗೆ ನಾನು ನೆಗೆಟಿವ್ ಪಾಯಿಂಟ್ ಸ್ಟಾಪ್ ಮಾಡಿ, ಯಾಕಂದರೆ ಅದು ಪ್ರಾಫಿಟೇ ಜಾಸ್ತಿ ಇದೆ ನೆಗೆಟಿವ್ ಪಾಯಿಂಟ್ಸ್ಗಿಂತ. ನಮ್ಮ ಚಿಕ್ಕ ಪುಟ್ಟ ಬೈಕಿಗೆ ಓಕೆ ಓಕೆ ಇಲ್ಲ ಅಂದ್ರೂ ದೊಡ್ಡ ಗಾಡಿಗೆ ಅದು ಬೇಕು, ಕಮರ್ಷಿಯಲ್ ಗಾಡಿಗೆಲ್ಲ, ದೊಡ್ಡ ದೊಡ್ಡ ಕಾರ್ಗಳಿಗೆ. ಬರ್ರಿ ಸ್ಟುಡಿಯೋ ಹೋಗ್ತಾ ಸಿಗುವ. It's a long journey, almost like 25 to 30 kilometers ನಮ್ಮ ಮನೆಯಿಂದ ಅವರ ಸ್ಟುಡಿಯೋ ಆಲ್ಮೋಸ್ಟ್ 25+ ಬರುತ್ತೆ. ಈ ಟ್ರಾಫಿಕಲ್ಲಿ ಮಠ ಮಧ್ಯಾಹ್ನ ಶನಿವಾರ ಅದನ್ನು ನನ್ನ ಕತೆ ಮುಗೀತು. ಅದು ಈ ಗಾಡೀಲಿ ದವಾ ಅಂತ ಕಾವು ಕಾಯ್ತಾ ಇರುತ್ತೆ. ಇಲ್ಲಿ ನೋಡ್ರಿ ಎಷ್ಟು ಟ್ರಾಫಿಕ್ ಇದೆ, ಬಂಪರ್ ಟು ಬಂಪರ್ ಟ್ರಾಫಿಕ್ಕು. ಬರ್ರಿ ಸಿಗುವ, ಇದೆಲ್ಲ ಟ್ರಾಫಿಕ್ ಕ್ರಾಸ್ ಮಾಡ್ಕೊಂಡು. ಯಾ ಹೋಗ ಬಾಯ್ಸ್, ನೆನೆ ಮೊನ್ನೆ ಲಾಲ ಒಂದು 10 ಡೇಸಿಂದ RXಗೆ ಹುಡುಕ್ತಾ ಇದೆ, ಸಿಕ್ಕಲಿಲ್ಲ. ನನ್ನ PS ಫ್ರೆಂಡೆ, ಕಾಲೇಜ್ ಮೇಟು ಇದೆ ಅವನ ಹತ್ರ. ಸೊ ನನ್ನ ಜೊತೆ ಅಂದರೆ ನನ್ನ ಜೊತೆ ಎಲ್ಲ ಗ್ಲೋಬಲ್ಗೆ ಬಂದು ನಾನು ಸೇರ್ಕೊಂಡ್ಮೇಲೆ ಅವನು ಸೆಕೆಂಡ್ ರೌಂಡು ಸೇರ್ಕೊಂಡಿದ್ದಾನೆ. ಸೊ ಕೇಳಿದೆ, ಗಾಡಿ ಬೇಕು ಮಚ್ಚ, ಹಿಂಗೆ ಗಾಡಿ ರಿವ್ಯೂ ಮಾಡಬೇಕು ಅಂತ. ಸೊ ಅವನು ರಿಜಿಸ್ಟರ್ ಮಾಡಿಸಿದ್ದಾನೆ ಗಾಡಿನ. PS ಎತ್ಕೊಬಂದು ಫುಲ್ ಗಾಡಿ ಊಸ್ಟ್ ಆಗಿಬಿಟ್ಟಿತ್ತು. ಯಾಕಣ ಯಾಕಣ ಬೇಕಣ ನಿನಗೆ ಸಾಹಸ. ಸೊ ಅದೇ ಆ ಗಾಡಿನ ಊಸ್ಟ್ ಆಗ್ಬಿಟ್ಟಿದ್ದು, ಫುಲ್ ರಿಸ್ಟೋರ್ ಮಾಡಿಸಿದ ಇಂಜಿನ್ ಎಲ್ಲನೂ. ಸೊ ಅವನ್ನೆಲ್ಲ ರಿಸ್ಟೋರ್ ಮಾಡಿದವನು ಗಾಡಿನ ಓಡಿಸಿಲ್ಲ, ಇನ್ನೂ ಗಾಡಿ ಸಿಟ್ಟಿಂಗ್ ಆಗಿಲ್ಲ. ಸೊ ಆ ಕಾರಣದಿಂದ ವಿಧಿ ಇಲ್ಲ, ಸಿಟ್ಟಿಂಗ್ ಆಗಿಲ್ಲದ ಕಾರಣ ಗಾಡಿನ ಹೆವಿ ಓಡ್ಸೋಕ್ಕಾಗಲ್ಲ. ಹಂಗೂ ಪರವಾಗಿಲ್ಲ ನೀನು ತಗೋ, ಬಟ್ ಸ್ವಲ್ಪ ನೋಡ್ಕೊಂಡು ಓಡಿಸು ಹೊಡಿಬೇಕಾದ್ರೆ ಅಂತ ಹೇಳಿದ. ಯಾಕ್ರೋ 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 ಅದೇ ಹೇಳ್ದಲ್ಲ, RX ಇವಾಗ ಮೆಸೇಜ್ ಹಾಕಿದ್ದೀನಿ ಎಲ್ಲಿದ್ಯಾ ಬ್ರೋ ಅಂತ. ಹೋಗ್ಲಿ ಬಿಡಿ, ಏನು ಮಾಡೋಕ್ಕಾಗಲ್ಲ, ಸಮ್ ಟೈಮ್ ಹ್ಯಾಪನ್ಸ್. ಫೈನಲಿ ನಮ್ಮ ಡೀಟೇಲಿಂಗ್ ಸ್ಟುಡಿಯೋಗೆ ಬಂದಾಯಿತು. ಗಾಡಿ ಫುಲ್ ಇರಂಗಿದೆ. ಓ ಓ ಒದ್ದೆ ಐತೆ. ಏನು ಮಾಡವ, ನಿಮ್ಮದು ಬೇರೆ ಊರು, ನಮ್ಮದು ಬೇರೆ ಊರು. ಆ ಕಡೆಯಿಂದ ಈ ಕಡೆಗೆ ಬರೋದಕ್ಕೆ ಸಾಕಾಗತ್ತೆ.
ನೀರಪ್ಪ
ಏ ಎಲ್ಲಿ? ಹಾಂ,
ಏನು ಅಮೇರಿಕಲ್ಲಿ ಇದೆಯಾ, ನಾವು ಇಂಡಿಯಾದಲ್ಲಿ?
ಓ ಇಲ್ಲೇ ಇದ್ದೀರಾ? ನಾನು ಎಲ್ಲಿಂದ ಬರ್ತಾಯಿದ್ದು ವಾಯ್ಸು ಅಂತೀನಿ. ಗಾಡಿ ವಾಶ್ ಆಯಿತು, ಗಾಡಿ ವಾಶ್ ಮಾಡಿಸ್ದೆ, ಸಖತ್ ಗಲೀಜಾಗಿತ್ತು ಅಂತ. ಸೊ ಚೈನ್ ಲೂಬ್ ಮಾಡೋಣ. ಹಾಗೆ ಇಲ್ಲಿ ಯಾರು ಬಂದಿದ್ದಾರೆ? Guys on two wheels 140 piece full ಆರಾಮ್. ಸೊ ಇವರು ವೈಭವ್ ಬ್ರೋ ಮತ್ತು ಗುಣ ಕೂಡ ಬಂದಿದ್ದಾನೆ. ಸೊ ಆಚೆ ಹೋಗಿದ್ದಾರೆ, ಬರ್ರಿ ಆಮೇಲೆ ಸಿಗುವ. ಯಾಕೆ? ಏ ಇಲ್ಲಪ್ಪ, ಮ್ಯೂಸಿಕ್ ಟೆಸ್ಟಿಂಗ್ ಹೇಗಿದೆ ಅಂತ ವಾಲ್ಸ್ವ್ಯಾಗನ್ ಕಂಪ್ನಿಯಿಂದ ಬರೋದು.
ಬಂದ್ಬಿಡ್ತಲ್ಲಪ್ಪ.
ಬ್ರೋ ಸ್ಟಿಕ್ಕರ್
ಬಿಟ್ಬಿಟ್ಟೈತಾ?
ಪೇಂಟ್ ಅಲ್ಲ, ಅದು ಹೋಗಿರೋದು ಪೇಂಟ್, ಅದು ಬಿಟ್ಟರೆ ಸರಿ ಹೋಗುತ್ತೆ. ಸೊ ಏನು ಬ್ರೋ ಮಾಡಿಸ್ತಿರೋದು rubbing ಅಲ್ಲ?
ಹಾಂ ಹ್ಞೂ,
ಸೊ ನಮ್ಮ 140 ಅವ್ರ ಗಾಡಿಗೆ rubbing ಮಾಡಿಸ್ತಾವ್ರೆ.
ನಾನು ವ್ಲಾಗ್ ಮಾಡ್ತಾ ಇಲ್ಲ, ಇವ್ರು ಮಾಡ್ತಾವ್ರೆ.
Yeah, thank you bro.
Subscribe ಮಾಡ್ಕೊಳ್ಳಿ.
For all the people out there who sort of hate their jobs, you gotta do it anyway. I hate my job too. And music makes it so much better. This one's for the people getting their hands dirty, tradies on the job site. Fly in, fly out, working all the long nights. Yeah, waking up long before the sunrise. No days off from Kalgoorlie to Bondi. Working every single second in the hot sun. And there's never tools down till the job's done.
Chain lube on process.
ಯಾವುದೋ ರಿಲೀಸ್ ಝೋನ್ ಅಂತೆ, ಹಾಕಿದ್ರೆ 3000 ಕಿಲೋಮೀಟ್ರ್ ಹಾಕೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ನೋಡುವ ಹೇಗಿರುತ್ತೆ.
Know firsthand that it's not fun, but this ain't a sprint, man. They're in it for the long run. Yeah, they put the radio on, help the days go quicker when it's.
Okay boys, ಯಾವುದೋ ಒಂದು ಆರ್ಡ್ರ್ ಬಿತ್ತು. ಸೊ ನೋಡೋಣ. ಸುಮ್ಮನೆ ಎಷ್ಟು ದುಡ್ಡು ಅಂತ ನೋಡಲಿಲ್ಲ. ನಾಗರಬಾವಿ ಅಂತಿತ್ತು ಮನೆ ಕಡೆಗೆ, ಪಿಕ್ ಮಾಡ್ಕೊಂಡೆ. ಇಲ್ಲಿ ನೋಡಿ, ಇನ್ನೊಂದು ಯಾವುದೋ ಬಂತು, ವಿವೇಕಾನಂದ ನಗರ, ಗೊತ್ತಿಲ್ಲ, ಕ್ಯಾನ್ಸಲ್. ನೋಡೋಣ, ಮನೆ ಕಡೆಗೆ ಬಿತ್ತು ಒಂದು. ಯಾರಪ್ಪ ಬುಕ್ ಮಾಡಿರೋದು? ಯಾರೋ ನಿಂತಿಲ್ಲ ಇಲ್ಲಿ. ಫೋನ್ ಮಾಡೋಣ. ಕಾಟನ್ ಕೋಚ್ ಎಲ್ಲಿದೆಯಪ್ಪ ಇಲ್ಲಿ? ಕಾಟನ್ ಕೋಚು ಅಲ್ಲಿದೆಯಲ್ಲ ಎದುರುಗಡೆ. ಮೋಸ್ಟ್ಲಿ ನನ್ನ ವ್ಲಾಗ್ ಮಾಡ್ತೀನಿ ಅಂತಲೇ ಅಣ್ಣ ಸ್ವಿಚ್ ಆಫ್ ಮಾಡ್ಕೊಬಿಟ್ಟೆ ಗೊತ್ತಿಲ್ಲ ಬಾಯ್ಸ್. ಒಟ್ಟಲ್ಲಿ ಅಡ್ರೆಸ್ ಹಾಕಿರೋದಿದೆ ಕಾಟನ್ ಕೋಚು, ನೋಡ್ತಾ ಇರ್ಬೋದು. Cotton coach Sarakki main road ಇದೆ, Sarakki main road. Cotton coach ಎಲ್ಲಿದೆಯಪ್ಪ? Back to cotton. ಯಾರೂ ಕಾಣ್ತಾ ಇಲ್ಲ. ಫೋನು ಸ್ವಿಚ್ ಆಫ್ ಮಾಡ್ಕೊಂಡ ಅಣ್ಣ. ಹಲೋ
ಸರ್, ಎಲ್ಲಿದ್ದೀರಾ?
ಸರ್, ನಾನು ಲೊಕೇಶನಲ್ಲಿದ್ದೀನಿ ಇಲ್ಲಿ ಕಾಟನ್ ಕೋಚ್ ಹತ್ರ.
ಹಾ, ಅಲ್ಲೇ ರೀ, ಅಲ್ಲಿ ಒಂದು ನಿಮಿಷ ಬನ್ನಿ.
ಹಾಂ sir,
ಅಲ್ಲೇ ರೀ, ಅಲ್ಲೇ ರೀ, ಒಂದು ನಿಮಿಷ ಅಲ್ಲೇ ರೀ.
okay sir, okay.
8908, 8908.
8908, okay, 8908. Okay ಅಣ್ಣ, ಬರ್ರಿ.
ಸಾಕು ಬ್ರೋ.
ಹಾಂ ಬ್ರೋ,
ಬೆಂಕಿ ಭಾರಿ ಮಾಡಿಸ್ಬಿಟ್ರ ಬ್ರೋ.
ಹಾಂ ಬ್ರೋ, ಚೆನ್ನಾಗಿದೆಯಾ?
ಎಕ್ಸ್ಟ್ರಾ ಮಾಡಿಸಿದ್ರಾ?
ಅಂದರೆ ಗಾಡಿ ಇದು ಬರೀ ಟೂರಿಂಗೇ ಅಣ್ಣ ಇರೋದು.
ಹೌದಾ?
ಹಾಂ, ಸೊ ನಂದು ಯೂಟ್ಯೂಬ್ ಚಾನಲ್ ಇದೆ.
ನೇರ ಹೋಗಿ, ಇಲ್ಲೇ ಬಿಡಿ, ಇಲ್ಲೇ ಬಿಡಿ, ನೇರ ಹೋಗಿ, ಇಲ್ಲೇ ಬಿಡಿ, ಹೇಳ್ತೀನಿ, ನೇರ ಹೋಗಿ.
ಹಿಂಗೆ ಹೋಗ್ಬೋದಾ? ಹಿಂಗೆ?
ಸರ್ ನಮಸ್ಕಾರ. ಇವರು
ಓಕೆ, ಕಟ್ಟಾಯಿತು. ಹಿಂಗೆ ಹತ್ರ ಅಂತೆ. ಓಕೆ ಬಾಯ್ಸ್, ಬರ್ರಿ ಹೋಗೋಣ.
ಅಲ್ಲೇ
ಅಣ್ಣ ಯಾರ ಜೊತೆ ನಾವು ಕಾಲಲ್ಲಿ ಬ್ಯುಸಿ ಆದರು. ಸೊ ಗಾಡಿ ಓವರಾಗಿ ಮಾಡಿಸ್ಬಿಟ್ಟಿದ್ದೀನಂತೆ. ಗಾಡಿ ಇರೋದು ಟೂರಿಂಗಿಗೆ, ಏನು ಮಾಡಲಿ, ನಮ್ಮ ಗಾಡಿ ಇರೋದೇ ಟ್ರಾವೆಲ್ ಮಾಡೋಕ್ಕೆ,
ಇಲ್ಲ ಸರ್, ಇವ್ರು ಮುಗೀತು
ಟೂರಿಂಗ್ ಗಾಡಿ.
Rapido ಮಾಡೋದು.
ಓ, ಹೋಂಡಾ ಸಿಟಿ ಇಂಚೆಂಟು 12 ಕಿಲೋಮೀಟ್ರು, ಅರ್ಧ ದಾರಿ ಡ್ರಾಪ್ ಸಿಕ್ತು ನನಗೆ.
ಊಟ ಆಯ್ತಾ?
ಇಲ್ಲ ಬ್ರೋ, ಮಾಡಬೇಕು ಮನೆಗೆ ಹೋಗಿ. ಹಾಂ, ಮನೆ ನಂದು ಮಾದೇಶ್ವರ ನಗರ, ಸುಂಕದಕಟ್ಟೆ.
ನೀರು.
ಸ್ವಲ್ಪ ನಿಯರೇ, ಆನ್ the way.
ನೀವು ಒಂದು ಯೂಟ್ಯೂಬು ಅಥವಾ ಏನಾರು ಮಾಡ್ಕೋಬೇಕಲ್ಲ.
ಯೂಟ್ಯೂಬ್ ಇದೆ ಅಣ್ಣ, ಈಗ ಅಟ್ ಪ್ರೆಸೆಂಟ್ ರೆಕಾರ್ಡಿಂಗಲ್ಲಿದೆ. ನಿಮಗೇನು ತೊಂದರೆ ಇಲ್ಲ ಅಲ್ವಾ ಹಾಕಿದ್ರೆ?
ಇಲ್ಲ ಇಲ್ಲ,
ಓಕೆ ಅಣ್ಣ. ಅಂದರೆ ಜಸ್ಟ್ ಕ್ಯಾಶುವಲಾಗಿ ಆಚೆ ಹೋಗಿದೆ. ಸೊ ಇದು ಪಾರ್ಟ್ ಟೈಮಾಗಿ ಮೊದಲು ಕೆಲಸ ಮಾಡ್ತಾ ಇದೆ. ಸೊ ಅದಕ್ಕೆ ಮನೆಗೆ ಹೋಗ್ತಿದ್ನಲ್ಲ ಖಾಲಿ ನೋಡೋಣ ಅಂದ್ಬಿಟ್ಟು ಆನ್ ಮಾಡಿದೆ. ಸೊ ನಾಗರಬಾವಿಗೆ ಹಾಗೆ ಬಿತ್ತು, ಸೊ ಅದಕ್ಕೆ ಎತ್ಕೊಂಡೆ.
ಅದು ಎನಿ ಟೈಮ್ ಆನ್ ಇರುತ್ತಾ?
ಇಲ್ಲ ಅಣ್ಣ, ಬೇಕಂದಾಗ ಆನ್ ಮಾಡ್ಕೋಬೋದು, ವ್ಲಾಗ್ ಮಾಡಬೇಕು, ವೀಡಿಯೋ ಮಾಡಬೇಕು ಅಂದಾಗ ಆನ್ ಮಾಡೋದು, ಮಿಕ್ಕಿ ಟೈಮ್ ಆಫ್ ಮಾಡೋದು ಬ್ರೋ. ಆ ಥರ. ಯಾರು ಬಂದಿದ್ದಾರಣ್ಣ ಈ ಥರ ಗಾಡಿ ಎತ್ಕೊಂಡು ದೊಡ್ಡ ಗಾಡಿಗಳು? ಅಂದರೆ rapido ದಲ್ಲಿ ಪಿಕ್ ಮಾಡೋಕೆ ಈ ಥರ ದೊಡ್ಡ ಗಾಡಿ ಯಾರು ಬಂದಿಲ್ಲಲ್ಲ?
ಇಲ್ಲ ಇಲ್ಲ, ಗೊತ್ತಿಲ್ಲ, ಗೊತ್ತು ಈಗ. ಬಟ್ ನಿಮ್ಮ ಹತ್ರ ಯಾರು ಸಿಸ್ಟಮೆಟಿಕ್ ಆಗಿಲ್ಲ.
ಅಂದರೆ ಗಾಡಿ ರೆಡಿ ಇರೋದು ಬಂದಿಲ್ಲ. ಓಕೆ ಓಕೆ
ಎಷ್ಟೆಲ್ಲ ಹೋಗ್ತೀರಾ ನೀವು ಟೂರಿಂಗ್ ಹೋದ್ರೆ?
ಅಣ್ಣ, ನಂದು ಏನಿದ್ರು ಲಾಂಗ್ ಜಾಸ್ತಿ ಅಣ್ಣ ಈಗ.
ಹೋಗ್ತೀರಾ ಅಲ್ಲ?
ಹಾಂ ಹಾಂ ಬ್ರೋ, ಹೋಗಿದ್ದೀನಿ.
ಹೋಗಿರ ಜಮ್ಮು ಕಡೆ? ಇದೇ ಗಾಡಿಯಲ್ಲಿ ಹೋಗಿದ್ದೀರಾ?
ಇದೇ ಗಾಡಿಲೇ ಜಮ್ಮು ಟು ಕಾಶ್ಮೀರ್ ಟು ಕನ್ಯಾಕುಮಾರಿ ಮಾಡಿದ್ದೀನಿ ಸರ್ ನಾನು.
ಹೌದಾ?
18 ಇಯರ್ಸ್ಗೆ ಇಲ್ಲಿವರೆಗೂ ಯಾರೂ ಕೂಡ ಬೈಕಲ್ಲಿ ಬೆಂಗಳೂರಿಂದ ಕಾಶ್ಮೀರ್, ಕಾಶ್ಮೀರಿಂದ ಕನ್ಯಾಕುಮಾರಿ, ಕನ್ಯಾಕುಮಾರಿ ಟು ರಿಟರ್ನ್ ಬೆಂಗಳೂರು ಯಾರೂ ಮಾಡಿಲ್ಲ ಇಲ್ಲಿವರೆಗೂ.
ಗಾಡಿ
ಇಂಥ ಗಾಡಿ ಅಂತಲ್ಲ, ಯಾವ ಗಾಡೀಲೂ ಯಾರೂ ಮಾಡಿಲ್ಲ, ಯಾವ ಗಾಡೀಲೂ ಯಾರೂ ಮಾಡಿಲ್ಲ.
ಮಾಡಿಲ್ಲ.
Thanks bro. ಅದು ನಾನು ಮಾಡಿದ್ದೀನಿ, ಬಟ್ ಹುಡುಗ ಮಾಡೋದ್ರಿಂದ ಪಬ್ಲಿಸಿಟಿ ಸಿಕ್ಕಲಿಲ್ಲ ಅಷ್ಟೇ.
ಯಾವ್ದೋ ಹುಡುಗಿ ಮಾಡಿದ್ರೆ
ಹುಡುಗಿ ಮಾಡಿದರೆ ಇಡೀ ಕರ್ನಾಟಕದಲ್ಲಿ ಅವಳು ಟಾಪಲ್ಲಿರೋಳು ಇಷ್ಟೊತ್ತಿಗೆ.
ಟಾಪಲ್ಲ, ಇಡೀ ವರ್ಲ್ಡ್ ಇಂಡಿಯಾದಲ್ಲೇ ಇರ್ತೀರ.
ಓ ಗ್ಯಾರಂಟಿ, ಬೇಕಾದ್ರೆ ಇಂಡಿಯಾದಲ್ಲೇ ಟಾಪ್ ಆಗಿರೋರು. ಓಕೆ ಬಸ್, ಬರ್ರಿ, ಡ್ರಾಪ್ ಮಾಡ್ತಾ ಸಿಗುವ, ಅಣ್ಣನ ಜೊತೆ ಹೇಗ ಮಾತಾಡ್ಕೊಂಡು ಹೋಗುವ.
ಇದೇ ಪಾಠ.
ಓಕೆ ಓಕೆ, ಪೊಲೀಸ್ ಕ್ವಾರ್ಟರ್ಸು ಇಲ್ಲಿ ಬ್ಲಾಕ್ ಡಿ ಹತ್ರನಾ? Okay okay bro. Oh super. 130 ತೋರಿಸಿತ್ತು, 150 ಮಾಡಿದ್ದಾರೆ. ಓಕೆ, ನಾನು ಒಂದು ವೀಡಿಯೋ ಕಂಟೆಂಟ್ಗೋಸ್ಕರ ಮಾಡಿದ್ದೆ, ಬಟ್ ಅವರು ಪೇಮೆಂಟ್ ಲೆಕ್ಕಾಚಾರದಲ್ಲೇ ಮಾಡಿದ್ರು. It's okay. Police ಕ್ವಾರ್ಟರ್ಸಪ್ಪ ಸಖತ್ತಾಗೈತೆ, ಪರವಾಗಿಲ್ಲ. ಪೊಲೀಸವ್ರಿಗೆ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ, ಪರವಾಗಿಲ್ಲ. ಅಣ್ಣಂಗೆ 5 ಸ್ಟಾರ್ ಕೊಡೋಣ. 87. ನನ್ನ ಗಾಡಿ ಅದು ಎಷ್ಟು ಸ್ಪೀಡ್ ಐತೆ ಗೊತ್ತಿಲ್ಲ. ನಾನು ಥರ್ಡ್ ಗೇರಲ್ಲೇ ಇದ್ದೆ, ಅಣ್ಣ ಸ್ಪೀಡ್ ಸ್ಪೀಡ್ ಅಂತೇಳಿ ಸ್ಲೋ ಮಾಡಿಸ್ಬಿಟ್ರು. ಮೀಟಿಂಗ್ ಅಂತಪ್ಪ. ಈ ಥರ ಇಷ್ಟು ಚೆನ್ನಾಗಿರೋ ಕ್ವಾರ್ಟರ್ಸ್ ಎಲ್ಲ ಇದೆಯಾ ಪೊಲೀಸವ್ರಿಗೆ ಅಂತ ಗೊತ್ತಿರಲಿಲ್ಲ. ಓಕೆ ಬಸ್, ನೋಡಿದ್ರಲ್ಲ ಹೇಗಿತ್ತು ಇವತ್ತಿನ ದಿನ ಅಂತ. ಆ್ಯಕ್ಚುಲಿ ವ್ಲಾಗ್ ಮಾಡಿದೆ, ಮನೇಲಿ ಮಲಗಿದ್ದೆ, ನಾಳೆಗೇನೋ ಕಂಟೆಂಟ್ ಇರಲಿಲ್ಲ. ತುಂಬ ದಿವಸದಿಂದ ಲಕ್ಷ್ಮಣಣ್ಣ ಕೂಗ್ತಾಯಿದ್ರು, ಬಾ ಪ್ರೀತು ಸ್ಟುಡಿಯೋ ಕಡೆಗೆ, ಎಲ್ಲಿ ಬರಲ್ಲ ಅಂತ. ಸೊ ಓಕೆ, ನೋಡೋಣ, ಹೋಗೋಣ.
ಹೋಗ್ಬೇಕಾ Rapido ಮಾಡ್ಕೊಂಡು ಹೋಗ್ಲಿಲ್ಲ, ಏನು ಬಿಡುಗರಲ್ಲಿ ಏನು ಅಂದ್ಕೊಂಡು. ನಾನು ಸುಮ್ಮನೆ ಹೆಲ್ಮೆಟ್ ಎತ್ತಿ ಇಟ್ಕೊಂಡಿದ್ದೆ ನೋಡೋಣ ಅಂತ, ಬರ್ಬೇಕಾದ್ರೆ ನೋಡೋಣ ಅಂದ್ಬಿಟ್ಟು ಆನ್ ಮಾಡಿದೆ. ನೋಡಿದ್ರೆ ಏನು ಸೈಕಾಗಿದೆ ಅಲ್ಲ, ಕರೆಕ್ಟಾಗಿ ನಾಗರಬಾವಿಗೆ ಬಿತ್ತು. ಏ ರಾಜಾನಗರ ಗುರು, ಮನೆ ತಗ್ಗುರು, ಆಚೆ ಈಚೆ ಎಲ್ಲೂ ಹೋಗ, ಈ ಗಾಡೀಲೆಲ್ಲ ಎಲ್ಲೋಗ್ಲಿ ನಾನು. ಸೊ ಹಿಂಗೆ ಆಲ್ರೆಡಿ ಕೋಲ್ಡ್ ಆಗಿದೆ ನನಗೆ, ಆದರೂ ಇರಲಿ ಪರವಾಗಿಲ್ಲ ಅಂದ್ಬಿಟ್ಟು ನೋಡೋಣ ಅಂದ್ಬಿಟ್ಟು ಆನ್ ಮಾಡಿದೆ. ಬಟ್ ಒಂದು ಒಳ್ಳೆ ಇದೇ ಸಿಕ್ತು, 150 ರೂಪಾಯಿ. ಓಕೆ, ಒಂದು ಸೈಡ್ ಪೆಟ್ರೋಲ್ ಮ್ಯಾನೇಜ್ ಆಯಿತು. ಅಪ್ ಆ್ಯಂಡ್ ಡೌನ್ ನನಗೆ 60 ಕಿಲೋಮೀಟರ್ಸ್ ಅರೌಂಡ್ ಬೀಳುತ್ತೆ. 150 ರೂಪಾಯಿ ಹಾಕಿದಾರಲ್ವಾ, 400 ರೂಪಾಯಿಗೆ 20 ಕಿಲೋಮೀಟ್ರ್ ಹೋಗ್ತೀನಿ, 30 ಕಿಲೋಮೀಟ್ರ್ ಅದೇ ಒಂದು ಸೈಡ್ ಪೆಟ್ರೋಲ್ ದುಡ್ಡು ಆಯಿತು, ಇನ್ನೊಂದು ಸೈಡ್ಗೆ ಕೈಯಿಂದ ಹಾಕೋಬೇಕಷ್ಟೇ. ಆದರೂ ನೀನು ಮೈಂಟೈನ್ ಮಾಡೋದು ಸಖತ್ ಕಷ್ಟ ಕಣವ್ವ ಡಮ್ಮಿ, ಭಾಳ ಕಷ್ಟ, ಸಖತ್ತಲ್ಲ ಭಾಳ ಭಾಳ ಕಷ್ಟ. ಅದಕ್ಕೆ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪಟ್ಟಂತ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಇನ್ನೂ ಯಾರ್ಯಾರು ನಮ್ಮ ಇನ್ಸ್ಟಾ ಅಕೌಂಟ್ನ ಫಾಲೋ ಮಾಡಿಲ್ಲ ಫಾಲೋ ಮಾಡ್ಕೊಳ್ಳಿ. ಈ ಥರ ನಾ ಎಲ್ಲೇ ಹೋದರೂ ಎಲ್ಲೇ ಇದ್ರದ್ದು ಏನು ರೋಡು ಯಪ್ಪ ಅಲ್ಲನ್ನ ಅಪ್ಡೇಟ್ಸು ಕ್ವಿಕ್ಕಾಗಿ ಇನ್ಸ್ಟಾಗ್ರಾಮಲ್ಲಿ ಸಿಗುತ್ತೆ ಯೂಟ್ಯೂಬ್ಗಿಂತ. ಮೋಸ್ಟ್ ಪ್ರಾಬಲಿ ಜನ ನಾಳೆ ನೋಡ್ತಾರೆ ಯೂಟ್ಯೂಬಲ್ಲಿ, ನೀವು ಇವತ್ತೇ ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು ನಾವು ಎಲ್ಲಿದ್ದೀವಿ ಏನು ಎಂತ ನಾವು ಫಾಲೋ ಮಾಡ್ಬೋದು. ಸೊ ಕಂಪ್ಲೀಟ್ಲಿ ಫ್ರೀ ಗುರು, ಇನ್ಸ್ಟಾದಲ್ಲಿ ಫಾಲೋ ಆಗಲಿ ಯೂಟ್ಯೂಬಲ್ಲಿ ಫಾಲೋ ಮಾಡೋದಾಗಲಿ ಕಂಪ್ಲೀಟ್ಲಿ ಫ್ರೀ. ಸೊ ಯಾರು ಬೇಕಾದ್ರೂ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಆಗ್ಬೋದು, ದಯವಿಟ್ಟು ಆಗ್ರಿ, ಆಗ್ಬೋದು ಅಲ್ಲ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ನಾನು ನಿಮ್ಮ ಪ್ರೀತಿಯ Preethu Gowdru, signing out of Preethu vlog. ಸಿಗೋದ ನೆಕ್ಸ್ಟ್ ವ್ಲಾಗಲ್ಲಿ. Until then ride safe and be safe. Bye bye. ಸಿಗೋದ ನೆಕ್ಸ್ಟ್ ವ್ಲಾಗಲ್ಲಿ.